ACTIZEN CLUB ವತಿಯಿಂದ ಏನಪ್ಪ ಅಂತಂದ್ರೆ ದೇಶ ಅಪನಾಯ ಸಹಯೋಗದಲ್ಲಿ, ಫೌಂಡೇಶನ್ ಸಹಯೋಗದಲ್ಲಿ ಇವತ್ತು ಚಟುವಟಿಕೆ ಸಾರ್ವಜನಿಕ ಆಸ್ತಿಯನ್ನ ಕಾಪಾಡೋದು, ಹೌದಾ? ಪ್ರತಿ ತಿಂಗಳ ನೀವು ಏನ್ ಮಾಡತ್ತೀರಿ? ಚಟುವಟಿಕೆಗಳನ್ನ ಮಾಡ್ಕೋತ ಬಂದಿರಿ. ಇದು ಐದನೇ ಚಟುವಟಿಕೆ ಆಗೈತಿ. ಅದಕ್ಕೆ ನಾವು ಸಾರ್ವಜನಿಕ ಸ್ಥಳಗಳನ್ನ ಈಗಾಗಲೇ ನೀವು ಗುಂಪು ವೈಸ್ ನಿಮಗೆ ಪಟ್ಟಿ ಮಾಡಲಿಕ್ಕೆ ಕೊಟ್ಟಿವಿ. ಆಲ್ರೆಡಿ ಪ್ರತಿ ಗುಂಪಿನವರು ಏನ್ ಮಾಡ್ರಿ, ಪಟ್ಟಿಯನ್ನ ಮಾಡಿದ್ದೀರಿ. ಒಂದೊಂದು ಸಾರ್ವಜನಿಕ ಆಸ್ತಿಯನ್ನ ವಿಷಯವಾಗಿ ತಗೊಂಡು ಅದರ ಹೇಗೆ ನಾವು ಕಾಪಾಡಬೇಕು, ಸಾರ್ವಜನಿಕ ಆಸ್ತಿಯನ್ನು ಕಾಪಾಡುವಲ್ಲಿ ನಮ್ಮ ಜವಾಬ್ದಾರಿ ಏನೈತಿ ಅನ್ನೋದು ಪ್ರತಿಯೊಬ್ಬರ ತಂಡದವರು ಏನ್ ಮಾಡ್ಬೇಕು, ಇಲ್ಲಿ ಬಂದು ಹೇಳ್ಬೇಕು. ಅಲ್ಲೇ ನಿಮ್ಮ ಕುಂತಲ್ಲೇ ನಾವೇನ್ ಮಾಡ್ತೀವಿ, ಆ ವಿಷಯ ಕೇಳ್ತೀವಿ, ನೀವು ಅದಕ್ಕೆ ನೀವು ಉತ್ತರ ಹೇಳ್ಬೇಕು. ನೀವು ಏನ್ ತಗೊಂಡ್ರಿ ಸಮಸ್ಯೆ, ಅದ್ರ ಬಗ್ಗೆ ಪರಿಹಾರ ಏನ್ ಕಂಡ್ಕೊಂಡ್ರಿ, ಅದರ ಸಮಸ್ಯೆಗಳು ಏನದಾವ, ಗುಂಪಿನ ನಾಯಕರು ಎದ್ದು ನಿಂತು ಹೇಳ್ಬೇಕು. ಅದನ್ನು ಹೇಳಿ, ಅದರ ಸಮಸ್ಯೆಗಳನ್ನ ಹೇಳಿ, ಆನಂತರ ಏನ್ ಮಾಡ್ಬೇಕು, ನೀವು ಪರಿಹಾರಗಳನ್ನ ಕಂಡುಕೊಡ್ಬೇಕು. ಜವಾಬ್ದಾರಿ. ಈಗ ದೇವಸ್ಥಾನಕ್ಕೆ ಹೋದಾಗ ನಮ್ಮ ಜವಾಬ್ದಾರಿಗಳು ಏನಿರ್ತವೆ? ದೇವಸ್ಥಾನಕ್ಕೆ ಹೋದಾಗ ನಮ್ಮ ಜವಾಬ್ದಾರಿ ಏನಿರ್ತವೆ? ಶಾಲೆಯೊಳಗೆ ನಮ್ಮ ಜವಾಬ್ದಾರಿಗಳು ಏನಿರ್ತವೆ? ಈ ರೀತಿ ಪ್ರತಿಯೊಂದು ನಾಲ್ಕು ಗುಂಪು, ನಾವು ನಾಲ್ಕು ಚಟುವಟಿಕೆಗಳವು. ಆ ನಾಲ್ಕು ಚಟುವಟಿಕೆಗಳು ಏನ್ ಮಾಡಬೇಕು, ನೀವು ಪ್ರತಿಯೊಬ್ಬರು ಹೇಳ್ಬೇಕು.
ಆಸ್ತಿ ಶಾಲೆ.
ಶಾಲೆಯ ಆವರಣವನ್ನು ಸ್ವಚ್ಛವಾಗಿ ಇಡಿ.
ಶಾಲೆಯಲ್ಲಿ ಶಿಕ್ಷಕರ ಜೊತೆ ಗೌರವವಾಗಿ ಮಾತಾಡಬೇಕು.
ಶಾಲೆಯಲ್ಲಿ ಕಸ ಹಾಡಿ ಚೆಲ್ಲಬಾರದು.
ಶಾಲೆಯಲ್ಲಿ ಗೋಡೆ ಮೇಲೆ ಗೀಚಬಾರದು.
ಸಾರ್ವಜನಿಕರ ಆಸ್ತಿ ಆಸ್ಪತ್ರೆ. ಸ್ವಚ್ಛತೆಯನ್ನು ನಮ್ಮ ಪಾತ್ರ.
ಆಸ್ಪತ್ರೆಯಲ್ಲಿ ಉಗುಳಬಾರದು.
ಆಸ್ಪತ್ರೆಯಲ್ಲಿ ಚೀಟಿ ಪಡೆಯುವಾಗ ಸಾಲಾಗಿ ಬರಬೇಕು.
ಆಸ್ಪತ್ರೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು.
ಆಸ್ಪತ್ರೆಯಲ್ಲಿ ತಂಬಾಕು ನಿಷೇಧ.
ಆಸ್ಪತ್ರೆಯಲ್ಲಿ ಶಾಂತ ರೀತಿಯಿಂದ ಇರಬೇಕು.
ಆಸ್ಪತ್ರೆಯಲ್ಲಿ ಮೊಬೈಲ್ ಬಳಕೆ ಮಾಡಬಾರದು.
ಸಾರ್ವಜನಿಕ ಆಸ್ತಿ ಗ್ರಂಥಾಲಯ.
ಗ್ರಂಥಾಲಯದಲ್ಲಿದ್ದ ಪುಸ್ತಕವನ್ನು ಓದಿ ಅಲ್ಲಿ ಇಲ್ಲಿ ಚೆಲ್ಲಬಾರದು.
ಗ್ರಂಥಾಲಯದಲ್ಲಿ ಮೊಬೈಲ್ ಫೋನ್ ಬಳಸಬಾರದು.
ಗ್ರಂಥಾಲಯದಲ್ಲಿ ಮೌನವಾಗಿ ಓದಬೇಕು. ಗ್ರಂಥಾಲಯ ಪುಸ್ತಕವನ್ನು ಹರಿಯಬಾರದು.
ಗ್ರಂಥಾಲಯದಲ್ಲಿ ಮಾತನಾಡಬಾರದು. ಸಾರ್ವಜನಿಕರ ಆಸ್ತಿ ದೇವಸ್ಥಾನ. ದೇವಸ್ಥಾನದಲ್ಲಿ ಯಾರು ಉಗುಳಬಾರದು. ಪಾದರಕ್ಷೆಯನ್ನು ನಿಗದಿಸಲಾಗಿದೆ. ಈ ಜಾಗದಲ್ಲಿ ಬಿಡಬೇಕು. ನಿಗದಿಪಡಿಸಿದ ಜಾಗದಲ್ಲಿ ಬಿಡಬೇಕು.
ದೇವಸ್ಥಾನದಲ್ಲಿ ಶಾಂತತೆ ಕಾಪಾಡಬೇಕು.
ದೇವಸ್ಥಾನದಲ್ಲಿ ಕಸವನ್ನು ಹಾಕಬಾರದು.
ದೇವಸ್ಥಾನದಲ್ಲಿ ಸಾಲಾಗಿ ಹೋಗಬೇಕು.